ರಿಲ್ಯಾಕ್ಸ್ ಮಾಡಿ. ಸೈಡಿಂದ ರಿಲ್ಯಾಕ್ಸ್ ಮಾಡ್ತಾ ಕಾಲು ಮುಂದೆ ಚಾಚ್ಕೊಳ್ಳಿ. ಕಾಲು ವೈಬ್ರೇಷನ್ ಮಾಡ್ತಾ ಹೋಗಿ. ಹಿಂದೆ ಬರ್ತಾ ದೀರ್ಘ ಉಸಿರಾಟ. ಬೆನ್ನು ನೀರು ಬಲಗಾಲು ಮಡಚ್ಕೊಡಿ. ಜಾಯಿಂಟ್ ಪೇನ್ ಸಮಸ್ಯೆ, ಕೀಲು ಸಮಸ್ಯೆ, ಪಾದಗಳ ಸಮಸ್ಯೆ, ಮೊಣಕಾಲು ಸಮಸ್ಯೆ, ತೊಡೆಯ ಸಮಸ್ಯೆಗೂ ಪರಿಹಾರ. ಉಸಿರನ್ನು ಹೊರಗಾಕ್ತಾ ಮೊಣಕಾಲಿಗೆ ಮೂಗ್ತಾಕಿಸಿ. ಉಸಿರು ತುಂಬುತ್ತೆ ಕೆಳಗೆ, ಉಸಿರು ಬಿಡುತ್ತಾ ಮೇಲೆ. ಭಾಳ ಹೊತ್ತು ನಿಂತು ಕೆಲಸ ಮಾಡಿರ್ತೀವಿ. ನಿಂತು ಕೆಲಸ ಮಾಡಿದಾಗ ಪಾದಗಳಲ್ಲಿ ಪೇನ್ ಇರ್ತದೆ, ಮೊಣಕಾಲು ಭಾಗದಲ್ಲಿ ಪೇನ್ ಇರ್ತದೆ, ತೊಡೆ ಭಾಗದಲ್ಲಿ ನೋವು ಅನಿಸ್ತಿರ್ತದೆ. ಆ ಜಾಯಿಂಟ್ ಪೇನ್ ಸಮಸ್ಯೆಗೆ ನಿವಾರಣೆಗೆ ಸೂಕ್ಷ್ಮ. ನೆಕ್ಸ್ಟ್ ಪಾದವನ್ನು ಗೋಲಾಕಾರ ತಿರುಗಿಸ್ಕೊಳ್ಳಿ. ಉಸಿರಾಟ ನಡೀತಾ ಇರಲಿ. ಪ್ರತಿಯೊಂದು ಸೂಕ್ಷ್ಮದಲ್ಲಿ ಹೆಚ್ಚೆಚ್ಚು ನಾವು ಉಸಿರಾಟ ಮಾಡಿದ್ರೆ ಪ್ರತಿಯೊಂದು ಸಮಸ್ಯೆಗೆ ನಮಗೆ ಪರಿಹಾರ ಸಿಗುತ್ತದೆ. ಯಾವ ಭಾಗದಲ್ಲಿ ರಕ್ತ ಸ್ಟಾಪ್ ಆಗಿರುತ್ತೆ, ರಕ್ತ ಸಂಚಾರವಾಗ್ತದೆ. ಕೀಲುಗಳಲ್ಲಿ, ಮೂಳೆಗಳಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ನಿವಾರಣೆ ಆಗ್ತದೆ. ರಿವರ್ಸ್. ನೆಕ್ಸ್ಟ್ ಕಾಲನ್ನು ಲಾಕ್ ಮಾಡ್ತಾ ಅಳಗಾಡಿಸ್ತಾ ಹೋಗಿ. ಅಳಗಾಡಿಸಿ. ಬೆನ್ನು ನೇರವಾಗಿರಲಿ, ಕತ್ತು ನೇರವಾಗಿರಲಿ. ಅಳಗಾಡಿಸಿ. ರಿಲ್ಯಾಕ್ಸ್. ನಿಧಾನವಾಗಿ ನಿಲ್ಸಾಯ್ತು. ನೆಕ್ಸ್ಟ್ ಕಾಲ್ ಚೇಂಜ್, ಅಪೋಸಿಟ್ ಆಗಿ ಅದೇ ರೀತಿ ಉಸಿರನ್ನು ಹೊರಗಾಕ್ತಾ ಮೊಣಕಾಲಿಗೆ ಮೂಗ್ತಾಕಿಸಿ. ನೆಕ್ಸ್ಟ್ ಪಾದವನ್ನು ಗೋಲಾಕಾರ ತಿರುಗಿಸ್ಕೊಳ್ಳಿ. ವೀಲ್ ಥರ, ವೀಲ್ ಯಾವ ರೀತಿ ಇರುತ್ತೆ ಅದೇ ರೀತಿ. ವೀಲ್ ಸರಿಯಾಗಿದ್ದರೆ ಗಾಡಿ ಮುಂದಕ್ಕೆ ಹೋಗ್ತದೆ. ವೀಲಲ್ಲಿ ಯಾವ್ದು ಜಂಗ್ ಬಂದರೆ ಆ ವೀಲ್ ಸ್ಟಾಪ್ ಆಗಿ ಗಾಡಿ ಮುಂದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ವೀಲನ್ನು ಸರ್ವಿಸ್ ಮಾಡೋದು. ರಿವರ್ಸ್.
ರಿಲ್ಯಾಕ್ಸ್. ಲಾಕ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯತೆಯಷ್ಟು ಕೈಯನ್ನು ಲಾಕ್ ಮಾಡೋ ಪ್ರಯತ್ನ ಮಾಡಿಕೊಳ್ಳಿ. ಅಳಗಡಿಸಿ, ಅಳಗಡಿಸಿ, ಹೊಟ್ಟೆ ಭಾಗ ಅಳಗಡಿಸಿ. ಬೆನ್ನು ನೇರವಾಗಿರಬೇಕು, ಬೆನ್ನು ಬೆಂಡಾಗಬಾರ್ದು, ಕತ್ತು ಬೆಂಡಾಗಬಾರ್ದು, ಹೊಟ್ಟೆ ಮಾತ್ರ ಅಳಗಾಡ್ತಾ ಇರಲಿ. ರಿಲ್ಯಾಕ್ಸ್.